ಕರ್ನಾಟಕ ರೈತ ಸಂಘಕ್ಕೆ ಬಲೋ ಭಾರತ್ ಮಾತಾ ಕಿ.
ಅಖಂಡ ಕರ್ನಾಟಕ ರಾಜ್ಯ ಸಂಘಕ್ಕೆ.
ಹೋರಾಟಕ್ಕೆ, ರೈತ ಮಹಿಳೆಗೆ, ಭಾರತ್ ಮಾತಾಕ್ಕೆ, ಒಂದೇ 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 ರೈತರ ಪರ ಹೋರಾಟಕ್ಕೆ, ರೈತ ಜನರಿಗೆ, ರೈತ ಹುತಾತ್ಮ ದಿನಾಚರಣೆಗೆ. ಕರ್ನಾಟಕ ಕರ್ನಾಟಕ ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರೈತ ಸಂಘ ಹೋರಾಟಕ್ಕೆ, ಕಂಡ ಕರ್ನಾಟಕ ರಾಜ್ಯ ಸಂಘಕ್ಕೆ, ಕಂಡ ಕರ್ನಾಟಕ ರಾಜ್ಯ ಸಂಘಕ್ಕೆ.
ರೈತರ ಹೋರಾಟಕ್ಕೆ, ಕರ್ನಾಟಕ ರೈತ ಸಂಘ ಹೋರಾಟಕ್ಕೆ,
ರೈತರ ಹೋರಾಟಕ್ಕೆ, ರೈತ ಮಹಿಳೆಗೆ, ಬಲೋ ಭಾರತ್ ಮಾತಾಕ್ಕೆ. ಇವತ್ತು ರೈತ ಹುತಾತ್ಮ ದಿನಾಚರಣೆಯನ್ನು ಇವತ್ತು ಎಲ್ಲ ಇಡೀ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಎಲ್ಲ ರೈತರುಗಳು ಇವತ್ತು ನಮ್ಮ ಆರ್ ಮಂಜುನಾಥ್ ಗೌಡ್ರವರ ಅಧ್ಯಕ್ಷತೆಯಲ್ಲಿ, ಹಾಗೆ ಈಗ ನಮ್ಮ ಪಾವಗಡ ಪೂಜೆ
ಈ ದಿನ ಕರ್ನಾಟಕ ರೈತ ಸಂಘ
ಮೌನಾಚರಣೆ ಮಾಡ್ಬಿಟ್ಟು ಏನೇನ ಮಾತಾಡ್ತಿರಲ್ರಿ ಸ್ವಾಮಿ?
ದಯವಿಟ್ಟು ದಯವಿಟ್ಟು ಯಾರು ಸದ್ದು ಮಾಡ್ದೇನೆ ಒಂದು ನಿಮಿಷ ಮೌನಾಚರಣೆ ಮಾಡಬೇಕು. ದಯವಿಟ್ಟು ಯಾರು ಸದ್ದು ಮಾಡಬೇಡಿ.
ನಾವೆಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಮುಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಎಲ್ಲ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ಸಹ ಒಟ್ಟುಗೂಡಿ ನಾನಾ ಭಾಗಗಳಿಂದ ಹಳ್ಳಿ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಹೃತ್ಪೂರ್ವಕವಾದ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಈ ರೈತ ಹುತಾತ್ಮ ದಿನಾಚರಣೆಯನ್ನು ನಾಲ್ಕು ತಾಲೂಕುಗಳು ಸೇರಿ ಹುಣಸೂರಿನಲ್ಲಿ ಎ ಪಿ ಎಂ ಸಿ ಆವರಣದಲ್ಲಿ ಆಯೋಜಿಸಿದ್ದು, ಈ ಹುತಾತ್ಮ ದಿನಾಚರಣೆ ಆಗಮಿಸಿರುವ ಎಲ್ಲ ನನ್ನ ರೈತ ಬಂಧುಗಳಿಗೆ ಹಾಗೂ ಎಲ್ಲ ಬೆಳೆಗಾರರಿಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಜನರು ಹೆಚ್ಚು ರೈತರಿಗೆ ಒತ್ತು ಕೊಡಬೇಕು, ರೈತರು ಬೆಳೆದಂಥ ಬೆಳೆಗೆ ತಕ್ಕ ಬೆಲೆ ಸಿಗಬೇಕು, ರೈತರ ಪರವಾಗಿ ಹೋರಾಟ ಮಾಡ್ತಕ್ಕಂಥ ನಮ್ಮ ರೈತ ಸಂಘಟನೆಗೆ ರೈತರುಗಳು ಬೆಂಬಲ ಸೂಚಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್.
ಕರ್ನಾಟಕ ರೈತ ಸಂಘಕ್ಕೆ.